ಏನಾತ್ಲಾ?
ಅಯ್ಯೋ, ಕೆಲಸ ಸಿಗ್ಲಿಲ್ಲ ಬಿಡವ. ಏನು ಮಾಡ್ಬೇಕು, ಹಣೆ ಬಾರ. ಕೆಲಸ ಸಿಗ್ಲಿಲ್ಲ, ಹುಡ್ಕ್ಯಾಡಿದೆ ನಾನು ಎಲ್ಲ ಕಡೆ ಕೆಲಸನ. ಕೆಲಸ ಹುಡ್ಕೋದಷ್ಟು ಸುಲಭ ಇಲ್ಲ ಬೇ.
ಮತ್ತೀಗ ಏನು ಮಾಡ್ಬೇಕಂತ ಮಾಡಿ ಕೆಲಸ ಇಲ್ಲ ಅಂತಂದ್ರೆ ಈಗ?
ನನಗೂ ತಿಳಿವಲ್ತ, ನಿನಗೆಲ್ಲಿಂದ ಹೇಳಿ.
ಹೌದಾ? ಏನಾರ ಮನೆಯೊಳಗೆ ದಂಧೆ ಮಾಡೋಣ ಅಂದ್ರೆ ನನಗೇನು ಬರಲ್ಲಪ್ಪ. ಆಮೇಲೆ ಏನು ದಂಧೆ ಮಾಡಲಿಲ್ಲ ನಾ ಒಬ್ಬಾಕೆ. ಹಾಂ, ತೆಗಿ, ಏನು ಸೊಸಿ ಇದ್ರೆ ಕರ್ಕೊಂಡು ಏನಾರ ಮಾಡೇವಿ ಅನ್ನಕ್ಕೆ. ಎಲ್ಲ ಕುಟ್ಟು ಬೀಸು ರುಬ್ಬು ತೊಳಿ ಅಂದ್ರೆ ನಾ ಮಾಡಕ್ಕೆ ಹೋಗ್ಲಿ ಅದನ್ನೆಲ್ಲ? ಆಗಲ್ಲ ಬಿಡಪ್ಪ, ಅದೆಲ್ಲ ಮಾಡೋಕ್ಕಾಗಲ್ಲ. ಈ ಬ್ಯಾರೆ ಏನು ಮಾಡೋದು? ಈ ನನ್ನ ಸೊಸಿ ಅದು ಏನೋ ಮಾಡಾಕತ್ತಾಳ, ಚಲೋ ನಡ್ದೈತಿ. ಆದ್ರೆ ಅದನ್ನ ಇಲ್ಲಿದ್ದಾಗಾರ ಮಾಡಲಿಲ್ಲ, ಅಲ್ಲಿ ಹೋದ್ಮೇಲೆ ಮಾಡಾಕತ್ತಾಳ ಈಗ. ಈ ಅದೇನೋ ಅಂತಾರಲ್ಲ, 1 ರೂಪಾಯಿ ಒಂದು ಕಾಸಿನ ಪ್ರಯೋಜನ ಇಲ್ಲ ಈಗ ನಮ್ಗೆ. ನೀನು ನೋಡಿದ್ರೆ ಕೆಲಸ ಸಿಗುವಲ್ತು. ಈಗ ಹಿಂಗಾದ್ರೆ ಹೆಂಗಪ್ಪ? ಕೈಯಾಗಿರೋ ರೊಕ್ಕ ಖಾಲಿ ಆಕವು. ಆಮ್ಯಾಗ ಏನು ಮಾಡ್ಬೇಕಂತ ಮುಂದಿಂದ ಯೋಚನೆ ಮಾಡಿ ಅನ್ಲ ನೀ. ಏನಾರ ಸ್ವಲ್ಪರ ಸ್ವಲ್ಪಾರ ವಿಚಾರ ಐತೆ ನಿನಗೆ? ಯಾಕೆ ಇಂಥದ್ದು ಹುಟ್ಟಿಬಿಟ್ಟೆಯಪ್ಪ ನಿನ್ನ ತಾಗ? ಅಯ್ಯೋ ದೇವ್ರೆ, ನನಗಂತೂ ಏನು ಹೇಳ್ಬೇಕು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ವಲ್ತಪ್ಪ.
ಮನಿಗೆ ಬಂದು ಗುಟ್ಲೆ ನಮ್ಮ ಮೌನಿ ಅದಿಯಲ್ ಬೇವ, ಕುಯ್ಯೋ ಮರ್ಯೋ ಕುಯ್ಯೋ ಮರ್ಯೋ ಅಂತ ಚಾಲೂನ ಮಾಡ್ಬಿಡ್ತೀನಿ ನೋಡ್ಬೆ.
ಹ್ಞೂನಪ್ಪ, ಏನಾರ ಮಾತಾಡತ್ಲೆ ನಿಮ್ಗೆ ಕುಯ್ಯೋ ಮರೋ ಅಂತಾಳ ಅನ್ನಂಗೆ ಆಕತಿ. ನನ್ನ ಸಂಕಟ ಯಾರ ಮುಂದೆ ಹೇಳ್ಕೊಲಿ? ದುಡಿಬೇಕಾದ ಮಗ ದುಡಿಲಾರ್ದಂಗೆ ಮನ್ಯಾಗ ಕುಂತ್ರ ಸಿಟ್ಟು ಎಷ್ಟು ಬರ್ತದೆ ಗೊತ್ತನ? ಅದು ಹೋಗ್ಲಿ ಬಿಡ. ಆ ಬಾಜು ಮನಿ ಇಲ್ಲಿ ಯಾರೋ ಒಬ್ರದಾರಪ್ಪ, ಅವ್ರ ಹೆಸರು ನಂಗೆ ಪಸಂದ ಗೊತ್ತಿಲ್ಲ. ಏನ ಸುಸ್ಮಿತಾನ ಸ್ಮಿತಾನ ಏನ ಅಂದ್ರಪ್ಪ. ಅವ್ರವ್ವ ಇಲ್ಲೇ ಅವಲಕ್ಕಿ ಮಿಲ್ಲಿಗೆ ಹೋಗ್ಕಳಂತೆ ಕೆಲ್ಸಕ್ಕೆ. ನಾನು ಹೋಗ್ಲೇನ ಅವಲಕ್ಕಿ ಮಿಲ್ಲಿಗೆ? ಒಂದು ಸ್ವಲ್ಪ ದಿನ ನಿನ್ನ ಕೆಲ್ಸಿಗೆ ಮಟ್ಟ ಹೋಗ್ತೀನಿ, ವಾರದ ಪಗಾರಂತೆ. ದಿನ 200 ರೂಪಾಯಿದಂಗೆ ಬೀಳ್ತದಂತೆ ವಾರದ ಪಗಾರ.
ಏನು ವಾರದ ಪಗಾರಕ್ಕೆ ಯವ್ವ ನೀನು ಹೋಗಿ ಯಾವ್ಯಾವ ಇನ್ನೊಬ್ರ ಕಡೆ? ಬೇಡವಾ, ಸುಮ್ಮನಿರ್ನಿ.
ಇಲ್ಲಪ್ಪ, ಜೀವನ ನಡಿಬೇಕ ಬೇಡ? ನಾನೇ ನಿನಗೆ ಹಂಗೆ ಹೋಗತ್ತಿರ್ತೇನೆ ಅಂತ ಹೇಳಿ ನಾನು. ಒಂದು ಸ್ವಲ್ಪ ದಿನ ನಿನ್ನ ಕೆಲಸ ಸಿಗೋ ಮಟ್ಟ ಅಷ್ಟೇ. ಆಮೇಲೆ ಸಿಕ್ತು ಅಂತೇಳಿ ಇಟ್ಕೋ, ನನ್ನ ಕೈ ಶಕ್ತಿ ಇರೋ ಮಟ್ಟ ಹೋಗ್ತೇನೆ. ಆಮೇಲೆ ನಿನಗೆ ಬಂದಿದ್ದ ಪಗಾರದಾಗ ಈಗಿರೋ ಸಣ್ಣ ಪುಟ್ಟ ಸಾಲ ಹರ್ಕೊಂಡು ಒಂದು ಎಲ್ಲರ ಚಲೋ ಮನೆ ನೋಡಿ ಬಾಡಿಗೆ ಹಿಡ್ದೆ ಅಂದ್ರೆ ನನಗೆ ಬರೋ ಪಗಾರದಾಗ ಹೆಂಗೆ ಒಂದು ಊಟದ್ದು ರೇಷನಿಂದು ಮಾಡ್ಕೊತೀನಿ.
ಹೌದಾ? 200 ದಿನ ಅಂದರೆ ಎಷ್ಟಾತು? ವಾರಕ್ಕೆ 7 7 1400 ರೂಪಾಯಿ ಆಕತಿವ. ಅದ್ರಂತ ತಿಂಗಳಿಗೆ ಎಷ್ಟಾತು? 6200 ಹೌದಲ್ಲ? 31 ತಾರೀಕಿದ್ರೆ. ಏನು ಮಾಡ್ತೀವ ಹಂಗಾರ?
ಅದನ್ನೇ ಹೇಳಕತ್ತೀನಿ, ಹೊಕ್ಕನ್ಪ ಸ್ವಲ್ಪ ದಿನ, ನಾಳೆಯಿಂದನ ನಾನು ಬರ್ತೇನೆ ಅಂತ ಹೇಳ್ಬಿಡ್ತೇನೆ ಅವರಿಗೆ. ಏನಂತೆ? ನಾನು ಬರ್ತೇನೆ ಅಂತ ಹೇಳ್ತೇನೆ, ಹೊಕ್ಕೇನೆ. ನೀನು ಮಾತ್ರ ಕೆಲಸ ಹುಡ್ಕೋದು ಬಿಡಬೇಡ ಮಗನ. ಕೆಲಸ ಹುಡ್ಕಪ್ಪ, ಎಲ್ಲರ ಒಂದು ಚಲೋ ಪಗಾರದ್ದು ಇದ್ದಿದ್ದು ಕೆಲಸ ಸಿಕ್ತಂದ್ರೆ ನಮ್ಮನ್ನು ಹಿಡ್ದಾರ ಯಾರದಾರಪ್ಪ? ದುಡ್ಡು ತಿನ್ನಕ್ಕೆ ಏನಾಗೋದೈತಿ? ಇಬ್ರದೇವಿ ಏನು ಹೆಂಗ ಹೊಟ್ಟೆ ಹೊಕ್ಕತಿ, ಅದಕ್ಕೆ ಹೇಳಿದೆ.
ಹಂಗೆ ಮಾಡಂಗಾರ. ಅಂತಂಗವ ಏನೋ ಹೇಳ್ಬೇಕಂತಂದೆ, ಭಟ್ರ ಕಡೆ ಹೋಗಿದ್ದಲ್ಲ, ಏನಾತದ?
ಹಾಂ, ಹೇಳದ ಮರ್ತ್ ನೋಡಿ, ನಾ ಚಲೋ ನೆನಪು ಮಾಡಿದಿ. ಅದು ನಿನಗೇನ ಈಗ ಗ್ರಹಗತಿಗಳ ಕಾಡಾಟ ಐತಂತೆ. ಹಾಂ, ಆ ಗ್ರಹಗತಿಗಳ ಕಾಡಾಟ ಇರೋದಕ್ಕೆ ನಿನಗಿಂತ ತೊಂದರೆ ತಾಪತ್ರಯ ಬಂದು ತಲೆ ಹಿಡ್ಸಕತ್ತಾವಂತ. ಅದಕ್ಕೊಂದು ಯಾವ್ದೋ ಗ್ರಹ ಶಾಂತಿ ಪೂಜೆ ಮಾಡಿಸ್ಬೇಕ್ರಿ, ಗುರುಬಲ ಕೂಡಿ ಬರ್ಬೇಕು ಅಂದ್ರೆ ಇವ್ರಿಗೆಲ್ಲ ಚಲೋ ಆಕತಿ ಅಂತ ಹೇಳಿದ್ರು ಅವ್ರು. ನನಗೆ ಯಾಕೆ ಸರಿ ಅಂತ ಅನ್ನಿಸ್ತಪ್ಪ. ಅದಕ್ಕೆ ನೀ ಹ್ಞೂ ಅನ್ನೋದಾದ್ರೆ ಅವ್ರು ಹೇಳಿದಂಥ ಪೂಜೆನ ಮಾಡಿಸ್ಬಿಡೋಣ ಅಂತ ನೋಡು.
ಪೂಜೆನಾ? ಎಷ್ಟು ಖರ್ಚಾಕತ್ತಂತ ಅದಕ್ಕೆಲ್ಲ?
ಭಾಳ ಏನಿಲ್ಲ, ಅವರಿಗೆ ಹೇಳಿದ್ರೆ ಸಾಮಾನು ಅವರೇ ತೊಗೊಂಬರ್ತಾರಂತ.
ಹೌದಾ?
ಅವರ ತೊಗೊಂಬರ್ತಾರಂತ ಅಲ್ಲಿ ಬೇ ಯವ್ವ. ಅವರ ತರೋದೇನೋ ಆತು. ಪೂಜೆಕೇನಾರು ಭಾಳ ಹೇಳಿದ್ರೆ ನಾ ಎಲ್ಲಿಂದ ಕೊಡ್ಲಿ ಬೇ?
ಒಂದು 3,000ನ 2,000 ಮೇಲೆ ಹೋಗ್ಬೋದ ಅನ್ನಕತ್ತಿದ್ರಪ್ಪ.
ಹೌದಾ? ಬ್ಯಾಡ ಬೇ, ಪೂಜೆ ಏನು ಬೇಕಾಗಿಲ್ಲ.
ಮಾಡಿಸ್ಲಾ, ನನ್ನ ಮಾತು ಕೇಳು, ನಿನ್ನ ಒಳ್ಳೇದಕ್ಕೆ ಹೇಳಾಕತ್ತಿರೋದು ನಾನು. ಅಕಸ್ಮಾತ್ ಏನಾರ ಅದರಿಂದನಾರ ಒಳ್ಳೇದಾಕತ್ತೇನ ಅಂತ ಮಾಡಿಸ್ಬಿಡಂತೋಲ. ಒಂದು ಪೂಜೆ ಎಲ್ಲ ಏನಾಗ್ಬೇಕಾಗೈತಿ, ಹೌದಿಲ್ಲ?
ಸುಮ್ಮನಿರ್ ಬೇ. ಒಂದು ಪೂಜೆಯಲ್ಲಿ ಏನಾಗ್ಬೇಕು? ಅದ 3,000 ರೂಪಾಯಿ ಇದ್ರೆ ಮತ್ತೊಂದು ತಿಂಗಳು ಮನೆ ಬಾಡಿಗೆ ಹೋಗತಿ. ಈ ಪೂಜೆ ವಿಜಯ ಎಲ್ಲ ನಂಗೆ ಒಂದೇ ನಂಬಿಕೆನೇ ಇಲ್ಲ. ಏನ ನೀ ಭಾಳ ಹೇಳಿದ್ದಿಲ್ಲ ಅಂತೇಳಿ ಏನಾಯ್ತು ಅಂದಿದ್ದಷ್ಟೇ. ಕೇಳಿದ್ದಕ್ಕೂ ಸರಿಯಾಗಿ 3,000 ರೂಪಾಯಿ ಗಜ್ಗನ ಇಟ್ಟಿಯಲ್ಲ, ಸುಮ್ಮನಿರ್ ನೀ.
ಹೇಳಿದ್ ಒಂದು ಮಾತು ಕೇಳಬೇಡ, ಬರೀ ಹಿಂಗೆ ಅಡ್ಡ ದಿಡ್ಡಿ ನಡ್ಕೊ. ಹಿಂಗೆ ಮಾಡೋದಕ್ಕೆ ಮತ್ತೆ ಯಾವ್ದು ಮನಿ ಒಳಗೆ ನೆಮ್ಮದಿ ಇಲ್ದಂಗೆ ತಾಳಿಲ್ದ ತಂತಿಲ್ದ ನಿಂತಿರೋದಿಲ್ಲ. ಒಟ್ಟು ನಮ್ಮ ಮಾತು ಯಾರು ಕೇಳ್ತಾರ ಬೇಕಾತಲ್ಲ.
ಆತ್ ಬಿಡು, ಅದೇನು ಪೂಜೆ ನೋಡೋದು, ಮಾಡಿಸ್. ನಿನ್ನ ಕೈ ರೊಕ್ಕ ಕೊಡ್ತೇನೆ, ನೀ ಅವ್ರಿಗೆ ಕೊಟ್ಟು ಮಾಡಂತೇಳಿ.
ಹಾಂ, ಅದನ್ನೇ ಹೇಳಿದ್ ನಿನಗೆ. ಈ ಪೂಜೆ ಆಗ್ಲಿ ನೋಡಿ, ನೀ ಹೆಂಗಿರ್ತಿ ಬೇಕಾರೆ ಆರಾಮಾಗಿ ರಾಜನಂಗೆ.
ಹೆಂಗಿರ್ತೇನೋ ಏನೋ ದೇವ್ರಿಗೆ ಗೊತ್ತು. ಈಗಂತೂ ಸದ್ಯಕ್ಕೆ ರಾಜನಂಗಿಲ್ಲ, ಮುಂದೆ ನೋಡ್ಬೇಕು ಅಷ್ಟೇ.
ಬೇಜಾರು ಮಾಡ್ಕೋಬೇಡ, ಎಲ್ಲ ಒಳ್ಳೇದಾಕತಿ. ದೇವ್ರ ಮ್ಯಾಗ ನಮಗೆ ನಂಬಿಕೆ ಇರ್ಬೇಕಷ್ಟೇ.
ನಂಬಿಕೆ ಐತಿ ಬೇ, ಐತಿ. ಒಂದು ಈಟ್ ಮುಕ್ಕೋತೇನೆ ನನಗರ ಬೇಸರ ಬಿಡತ್ತೆ ಇಷ್ಟೊತ್ತನ ಅಡ್ಡಾಡಿ ಅಡ್ಡಾಡಿ. ಹೋಗ್ಬಿಟ್ಟು ಅಡ್ಗೆ ಮಾಡು.
ಕರೆಂಟ್ ಇಲ್ಲ, ಕರೆಂಟ್ ಬರೋ ಮಟ ಅಡುಗೆ ಮಾಡೋಕ್ಕಾಗಲ್ಲ. ಮಳೆ ಬಂದತ್ತಂತೇಳಿ ಅಲ್ಲಿ ಕಂಬ ಬಿದ್ದತ್ತಂತೆ ಕರೆಂಟ್ ತೆಗ್ದಾರ. ಕರೆಂಟಿನ ಒಲಿ ಇದ್ರೆ ಹಿಂಗೆ ಹಣೆ ಬಾರ. ಗ್ಯಾಸ್ ಇಲ್ಲ ಅಂತಂದ್ರೆ ಒಂಥರ ಪಜೀತಿ, ಕರೆಂಟ್ ಇಲ್ಲಲ್ಲ, ಕರೆಂಟ್ ಇಲ್ದ ಅಡುಗೆ ಹೆಂಗೆ ಮಾಡ್ಲಾ ನಾನು? ನಮ್ಮ ಮನೆಗಿರೋದು ಕರೆಂಟಿನ ಒಲಿ ಅಲ್ಲನ?
ಅಯ್ಯೋ ಹೌದಲ್ ಬೇ, ಹೋಗ್ಲಿ ಬಿಡ, ಏನು ಮಾಡೋಕ್ಕಾಕತ್ತಿ. ಆಯ್ತು, ಯಾವಾಗ ಬರ್ತೈತೆ ಅವಾಗ ಮಾಡು. ಒಂಚೂರು ಮಕ್ಕೊಂತೇನೆ. ಹ್ಞೂ ಅಯ್ಯಪ್ಪ ದೇವ್ರೆ.
ಯಾಕ ಶಾಂತ ಮಾರು ಸಣ್ಣದಾಗಿತ್ತಲ್ಲವ? ಅಯ್ಯವ್ವ ತಡಿವ, ಎದ್ದು ಬರ್ತೇನೆ, ಕಾಲೊಂದಿದೆ. ಯಾಕವ್ವ ಶಾಂತ? ಏನಂದೆ ನಡ ಒಂಥರ ಸಂಕಟ ನೋವು, ಸಮಾಧಾನ ಆಗವಲ್ತಿ ಇವತ್ತು ಯಾಕ? ಅಯ್ಯೋ ಅಯ್ಯೋ, ಹೆರಿಗಿನೂ ಏನಾರ ಬರ್ಗಿರಾಕತ್ತೈತಿ ಏನಪ್ಪ? ಏನಪ್ಪ ಗೊತ್ತಿಲ್ಲ. ನೀರ್ ಗೀರ್ ಏನಾರ ಹೊಂಟತೆ? ಇಲ್ಲ ಇಲ್ಲ, ಅದೇನಾಗತ್ತಿಲ್ಲ. ಹಂಗ ಹೊಟ್ಟಾಗ ಜಳ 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 ಆಗತ್ತಿತ್ತ, ಸುಮ್ಮನೆ ಕುಂದಿರ್ಬೇಕಂತ ಅನ್ಸಾಕತ್ತದ ಬೇ. ಹೌದಾ? ತಡಿವ. ಶಕುಂತಲಾ ನಿನಗೆ ಮೊದಲು ಹೊಟ್ಟಿಲಿದ್ದಕ್ಕಿ, ಆಕಿಗೆ ಆಗ್ಬೇಕು ಲೆಕ್ಕದಂತ. ನಿನಗೆ ಅಂದ್ರೆ ಏನಪ್ಪ, ಒಬ್ಬೊಬ್ರಿಗೆ ಸ್ವಲ್ಪ ದೌಡಕ್ಕವಂತಾರ. ಏನದ್ ಬೇ, ಯಾಕೆ ಹಂಗೆ ಕುಂತಾಳ? ಆಕಿ ಯಾಕ ಹೊಟ್ಟಿ ಜಳ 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 ಅನ್ಸಾಕತ್ತೈತಂತ. ಹಾಂ, ಸಮಾಧಾನ ಆಗ್ವಲ್ತು ಅನ್ನಕತ್ತಾಳ. ಹೌದಾ? ಹೆರಿಗೆ ಏನಾರ ಆಕತೆ ಏನ್ ಬೇ? ಏನನ ಯಾಕ ನೀ ಅರ್ಬಿ ತಯಾರು ಮಾಡಿಟ್ಟಿ ಇಲ್ಲ ಎಲ್ಲ? ಒಂದು ಎರಡು ಚೀಲ. ಹಾಂ, ಅವೆಲ್ಲ ತಯಾರದವು. ಆಮೇಲೆ ಒಂದು ಚಾದ ಥರ್ಮಸ್, ಆಮೇಲೆ ಇವೇನದು ಸಣ್ಣ ಡಬ್ಬಿ ಗಿಬ್ಬಿ ಎಲ್ಲ ತಯಾರು ಮಾಡಿ ಇಟ್ಕೊಂಡೇನಿ. ಯಾವುದಕ್ಕೂ ಅಕಸ್ಮಾತ್ ದವಾಖಾನಿಗೆ ಹೋದ್ರೆ ಬೇಕಾಕತ್ತೆ ಅಂತೇಳಿ ಎಲ್ಲ ಎಲ್ಲ ಈ ಹೋಟೆಲಿದ್ದರನ್ನೇ ಏನೇನು ಇಡ್ಬೇಕು ಎಲ್ಲ ತಯಾರು ಮಾಡಿಟ್ಟೇನಿ. ಮತ್ತು ಆ ಚೀಲದಾಗ ಒಂದೆರಡು ಮೆತ್ತನ ನೈಟಿ ಮಡ್ಚಿಟ್ಕೊಂಡೇನಿ. ಹೌದಾ? ಸರಿ ಹಂಗಾರ. ಇದು ಗಾಡಿಗೆ ಯಾರ್ದಕ್ಕೆ ಹೇಳಿರಿ? ಗಾಡಿ ಹೇಳಿಲ್ಲ. ಹೌದು ಬೇ, ತಡಿ ಇವ್ರನ್ನ ಕೇಳ್ತೇನೆ. ಏನ್ರಿ ಕಟ್ಟಿಗೆ ಹೊಡ್ಯಾಕತ್ತಾರ ಇಲ್ಲೇ ಹಿತ್ತಲಾಗ? ಏನ್ರಿ ಇಲ್ಲಿ ಬರ್ರಿ, ಲೋಟ್ ಬರ್ರಿ.
ಬರ್ರಿ.
ಏನ್ಲೇ ಕೆಲಸ ಅದಾವಿಲ್ಲ, ಕಟ್ಟಿಗೆ ಹೊಡಿಬೇಕು.
ಕಟ್ಟಿಗೆ ಆಮ್ಯಾಗ ಹೊಡಿವಂತ್ರಿ. ಮೊದಲು ಶಾಂತ ಯಾಕ ಮಾರಿ ಸಣ್ಣದಾಗೈತಿ, ಒಂಚೂರು ಹೊಟ್ಟೆ ಜಳ ಜಳ ಆಗತೈತಿ ಅಂತಾಳ. ಏನು ಹೆರಿಗೆ ಪರಿಗೆ ಆಕತಿ ಏನ? ಯಾವ್ದಕ್ಕೂ ಎಲ್ಲ ತಯಾರು ಮಾಡಿಟ್ಕೊಂಡಿನ ಅಂತ ಅವು ಕೇಳಿದ್ಲ. ಗಾಡಿಗೆ ಯಾರ್ದಕ್ಕೆ ಹೇಳಿರಿ ನೀವು?
ಹೌದಾ? ಇಲ್ಲ ಸರಿ. ಎಲೆ ಯಾಕೆ ವಾ ಶಾಂತ?
ಏನಿಲ್ಲಪ್ಪ, ಹೆರಿಗೆ ಏನೋ ಏನೋ ನಂಗೆ ಹಂಗೇನು ಅನಿಸ್ವಲ್ತು, ಬರೀ ಹೊಟ್ಟೆಗೆ ಒಂಚೂರು ಜಳ, ಸುಮ್ಮನೆ ಕುಂದ್ರಬೇಕನ್ಸತಿ, ಏನು ತಿನ್ಬೇಕು ಅನ್ಸ್ವಲ್ತಪ್ಪ. ಅದಕ್ಕೆ ಬೆಳಗ್ಗೆ ನಾಷ್ಟಾನು ಬರಬರಿ ಮಾಡ್ಲಿಲ್ಲಕ್ಕಿ. ಉಪ್ಪಿಟ್ಟು ಮಾಡಿದ್ರೆ ಎರಡು ತುತ್ತು ತಿಂದು ಹಂಗ ಇಟ್ಲ, ಉಬ್ಳಿಗೆ ಬಂದಂಗ ಆತತ್ವೆ, ಯಾಕೆ ತಿನ್ಬೇಕು ಅನ್ಸ್ವಲ್ತ ಅಂತೇಳಿ. ಹಂಗಂದ್ರೆ ಹೆಂಗವ, ಹೊಟ್ಟೆ ತುಂಬ ಏನಾರು ತಿನ್ಬೇಕ ಹುಡುಗಿ. ಹೆರಿಗೆ ಆಗಿ ಹೆರಿಗೆ ಆಗಿ ಸ್ವಲ್ಪ ತನ ಮಟ್ಟ ಏನು ಕೊಡುದಿಲ್ಲ ಗೊತ್ತನ. ಹೊಟ್ಟೆ ಹಸ್ಕೊಂಡು ಅವಾಗ ತ್ರಾಸ ಆಕತ್ ನಿನಗೆ. ಈಗ ಒಂಚೂರು ಹೊಟ್ಟೆ ತುಂಬ ಏನಾರು ತಿಂದಿದ್ದೆ ಅಂದ್ರೆ ಬಗನ ಹೆರಿಗೆ ನೋವು ಬಂದ್ರು ಹೆರಿಗೆ ಆಗಿ ಆಮೇಲೆ ಸ್ವಲ್ಪ ತನ ಕೊಡು ಮಟ್ಟ ತಡ್ಕೊಂತೀನಿ ನೀನು. ತಿನ್ಬೇಕು ಅನ್ಸ್ವಲ್ತ ಬೇ. ಗಾಡಿಗೆ ಯಾರ್ದಕ್ಕೆ ಹೇಳಿರಿ?
ಇವ ಚೆನ್ನನ್ ಗಾಡಿಗೆ ಹೇಳೇನಿ, ಚೆನ್ನಂದು ಕಾರ್ ಗಾಡಿಗೆ. ಅದ ನನ್ನ ಮನ್ಯಾಗ ನೋಡ್ಕೊಂಡ್ ಬರ್ತೇನೆ ತಡಿ.
ಚೆನ್ನನ್ ಕಾರ್ ಗಾಡಿಗೆ ಹೇಳಿರಿ? ಅಯ್ಯೋ ದೇವ್ರೆ, ಚೆನ್ನ ಊರ್ ಮ್ಯಾಗ ಹೋಗ್ಯಾತು.
ಏನ ಊರ್ ಮ್ಯಾಗ ಹೋದ್ನಾ? ನಿಂಗೆ ಯಾರಂದ್ರ?
ಹ್ಞೂ, ನಿನ್ನೆ ತಮಿಳ್ನಾಡಿಗೆ ಬಾಡಿಗೆ ಟ್ರಿಪ್ ಬಂದತ್ರಿ, ಹೊಂಟೆನಕ್ಕ ಅಂದ. ಆಯ್ತು ತೋರೆಪ್ಪ ಹೋಗಿ ಬಾ ಅಂತಂದೆ ನಾನು.
ಅಲ್ಲ, ಹಲ್ಕಟ್ ಸುಳೆ ಮಗ್ ಹೇಳಿದ್ದೆ ನೋಡು, ಆ ಮಗಳಿಗೆ ಹಿಂಗೆ ಹೆರಿಗೆ ನೋಯ್ತಪ್ಪ, ನೀ ಆದಷ್ಟು ಇರು ಒಂಚೂರು ಅಂತೇಳಿ. ಥೋ, ಇಂಥ ಟೈಮ್ನಾಗ ಕೈ ಕೊಟ್ಟು ಬಿಟ್ನಲ್ಲ ಅವ. ಏನ್ ಮಾಡೋದೀಗ? ನನಗೊಂದು ಮಾತು ಹೇಳಿಲ್ಲ, ನಿನಗೂ ನಿನ್ನೆ ಹೇಳಿಲ್ಲ ಹಿಂಗ ಗೌಡ್ರ ಅಂದಿದ್ರು ಮತ್ ನಾ ಹೊಂಟನಿ ಅಂತ ಏನು ಹೇಳಿಲ್ಲ.
ಹಗ ಅದಕ್ಕೇನ ತಿರಾರ್ ಗಡಿದಿದ್ದಂಗ ಐತದ, ಅದಕ್ಕೇನು ಜವಾಬ್ದಾರಿ ಐತೇನ? ಅದಕ್ಕೆ ಹೋಗಿ ಹೋಗಿ ಹೇಳಿರಿ ನೀವು. ಅದು ಅಲ್ಲದೆ ದುಡ್ಕೊಂಡ್ ತಿನ್ನವ ಬಾಡಿಗೆ ಹೊಡ್ಯಾವ, ನಿನ್ನ ಮಗಳ ಹೆರಿಗೆಯಾಗ ಎಂದಕತ್ತಂತೆ ಕಾಯ್ಕೊಂತ ಕುಂದಿರ್ತಾರನ್ರಿ? ತೋ ಯಾವ್ದಾರ ಮನಿ ಗಾಡಿಗಾರ ಹೇಳಿಡ್ಬಾರ್ದನ್ರಿ ನೀವು. ಅಯ್ಯೋ, ಈಗ ಏನು ಮಾಡೋದೀಗ? ಸುಮ್ಮನೆ ಶಾಂತನ ಗಂಡಗ ಫೋನ್ ಹಚ್ಚಿ ಬರಕ್ಕೆ ಹೇಳೋ ಸುಖಾನ ಅಂತೇನೆ ನಾನು.
ಅಲ್ಲ, ಅವ್ರ ಮನೆಗೆ ಕರ್ಕೊಂಬಂದು ಇಲ್ಲಿ ಒಂದು ಕಾರ್ ಗಾಡಿ ಹೊಂದ್ಸಕ್ಕಾಗ್ಲಾರ್ದ ನನಗ ಫೋನ್ ಹಚ್ಚಿದ್ರು ಅಂತ ಅನ್ಕೊಳಂಗಿಲ್ಲ ಅವ.
ಏ, ಅವ ಅಂತ ಮನುಷ್ಯ ಅಲ್ಲ ಅನ್ಕೊಳಕ. ಹೋಗ ಅವಂಗ ಫೋನ್ ಹಚ್ಚ. ಯಾವ ಹಂಗ ಅನ್ಕೋತ ನೀವು ಹಿಂಗೆ ಅನ್ಕೋತಾನಂತೆ ಬಿಟ್ರಿಲ್ಲಿ ಮಗಳು ನೋಡ್ತೀಯ ಏನ? ಯಾರ ಏನ್ರ ಅನ್ಕೊಳ್ಳೋದು ನೋಡ್ತೀಯ ಹೇಳು. ಹಿಂಗೆ ತಯಾರು ಮಾಡಿಟ್ಟಿದ್ನಿಪ್ಪ, ಅವ ಹೋಗ್ಬಿಟ್ಟಾನ ಇಲ್ಲಿ, ಮತ್ತೆ ಯಾರ್ದು ಕಾರ್ ಗಾಡಿ ನನಗೆ ಗೊತ್ತಿದ್ದರ್ದಿಲ್ಲ ಅಂತ ಹೇಳು.
ನೀ ಅಂದಂಗ್ ಬೇ ಅತ್ತಿ, ಕಾರ್ ಗಾಡಿ ನಂಗೆ ಚೆನ್ನಂದು ಒಂದು ಗೊತ್ತು, ಉಳ್ದದರ್ದೆಲ್ಲ ಅವ್ರದ್ದು ಎಲ್ಲಿ ಕಾರ್ ಗಾಡಿ ಅದಾವು? ಹ್ಞೂ, ಅವು ಎಲ್ಲ ಬೈಕು ಪೈಕು ಎಂಥವು ಇಟ್ಕೊಂಡವ್ರು. ಕಾರ್ ಗಾಡಿ ಮತ್ತೆ ಯಾರ್ದಿಲ್ಲಲ್ಲ ಇಲ್ಲಿ. ಅವ ಇವ ಮೂಲಿ ಮನಿ ಇವ್ ಮುದ್ಕ್ಯಾಂದ ಐತಿ, ಅವ ಬರ್ತಾನೆ ಇಲ್ಲಪ್ಪ ಕೇಳ ಬರ್ತಂತಡಿ. ಆ ಮುದ್ಕ್ಯಾನ ಬರ್ತಾನ ಅಂದ್ರ ಸೀದಾ ಅವನ್ನ ಕರ್ಕೊಂಡು ಹೋಗಾಕ್ ಬರ್ತೈತಿ. ಇಲ್ಲ ಅಂದ್ರೆ ಮತ್ತೆ ಶಾಂತನ ಗಂಡಗ ಫೋನ್ ಮಾಡ್ತೀನಿ.
ನೋಡ್ರಿ ಒಂದು ಮಾತು ಪಟ್ನ ಹೋರಿ. ಅವ್ನು ಮುದ್ಕೆ ಬರ್ತಾನಂದ ಚಲೋ ಆತು, ಪೆಟ್ರೋಲ್ ಅವ ಹಾಕಿಸ್ತೇವೆ ಅಂತ ಹೇಳ್ರಿ. ಅವ್ನು ಸಣ್ಣತನ ಭಾಳ, ಅದಕ್ಕೆ ಸುಮ್ಮನೆ ಒಂದು ಮನೆಗೆ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ ತೊಗೊಳೋದು ಸಯ್ಯ ಏನೋ ಅಂತೇನೆ ನಾನು.
ಹ್ಞೂ, ಹೋಗಿ ಬರ್ತೇನೆ ತಡಿ.
ಇಷ್ಟು ಇದು ಅದಾರ ಇವ್ರು. ಆ ಹುಡುಗ ಹೇಳ್ಕೊಂತಾರ, ಅದು ಹೋಗಿ ಆತು. ಅಯ್ಯೋ ದೇವ್ರೆ. ಶಾಂತ, ಸ್ವಲ್ಪ ಸುಧಾರಿಸ್ಕೊರವ ನೀನು. ಅಲ್ಲಿ ಒಳಗೆ ಮಕ್ಕೋತೇನು ಬಾ, ಇಲ್ಲಿ ಯಾಕೆ ಕುಂತಿ? ಒಳಗೆ ಮಕ್ಕೋಬೇಕಂತ ಅನಿಸ್ವಲ್ತವ, ಇಲ್ಲೇ ಕುಂದಿರ್ತೇನೆ ಬಿಡ. ಹಂಗಾರೆ ಸರಿವಾ. ಹ್ಞೂ, ಈಗ ಸದ್ಯಕ್ಕೇನು ತ್ರಾಸ ಇಲ್ಲಲ್ಲ? ಇಲ್ಲ ಇಲ್ಲ. ಹ್ಞೂ, ಏನಾರು ಸ್ವಲ್ಪ ಇದಾದಂಗಾದ್ರೆ ಹೇಳ.
ಯವ್ವ ಏನಾತ? ಹೊಟ್ಯಾಗ ಜಳ ಜಳ ಆಗಕತ್ತೈತಂತ, ಹೆರಿಗೆ ಆಕತೆ ಏನ ಅಂತೇಳಿ ನಮ್ಗೆ ಹೆದರಿಕೆ. ಅದಕ್ಕೆ ನಿಮ್ಮಪ್ಪ ಕಾರ್ ಗಾಡಿಗೆ ಹೇಳಕ್ ಹೋಗ್ಯಾರ. ಆ ಚೆನ್ನನ್ ಗಾಡಿಗೆ ಹೇಳ್ಯಾರ, ಅದು ಊರ್ ಭಾಡೆ, ಅದು ವ್ಯಾಪಾರಕ್ಕೆ ಇದು ತನ್ನ ದುಡಿಮಿಗೆ ಹೋಗೈತಿ. ಅಲ್ಲ ಹೋಲಿ, ಅವಂಗೇನು ಬೇಡ ಮನ್ಯಾಗ ಇರೋ ನಮ್ಮ ಮಗಳು ಕಾಯ್ಕೊಂತ ಅಂತ ಹೇಳಂಗಿಲ್ಲ. ಹಿಂಗೆ ಹೊಂಟೇನ್ ಬೇ, ಮತ್ತೆ ಹಿಂಗೆ ನನಗೆ ಹೇಳಿದ್ರು ಬಾಡಿಗೆ ಬಂದೈತಿ ಅಂತ ಒಂದು ಮಾತಾರ ಹೇಳೋಬೇಕು. ಅವನ ಅದಾನಂತ ಮಗ ನನ್ನ ನೆಚ್ಕೊಂಡು ಕುಂತು ರಾತ್ರಿ ರಾತ್ರಿ ಏನಾರ ಹೆಚ್ಚು ಕಮ್ಮಿ ಹಿಂಗಾಗಿ ನಾವು ಆಮೇಲೆ ಬಡ್ದಾಡ್ಬೇಕಿತ್ತ, ಹೌದಿಲ್ಲ? ಓ ಹೌದು, ಅದು ಕರೆ. ಹೌದು, ನಾನಲ್ಲ ಫಸ್ಟ್ ಪ್ರೆಗ್ನೆಂಟ್ ಆಗಿದ್ದು, ಆಮೇಲೆ ಶಾಂತ ಆಗಿದ್ದು. ನೋಡಿದ್ರೆ ಆಕಿಗೆ ಫಸ್ಟ್ ಹೆರಿಗೆನೂ ಬರಂಗ್ ಕಾಣಕತ್ತೈತಿ. ಅದು ಹೆಂಗವ? ಹಂಗೆಲ್ಲ ಇರಂಗಿಲ್ವಾ, ಕೆಲವ್ರಿಗೆ 7ರಾಗ ಆಕತಿ ಗೊತ್ತನ, ಕೆಲವ್ರಿಗೆ 8ರಾಗ ಬೀಳ್ತಿದ್ದಂಗ ಹೆರಿಗೆ ಆಗ್ಬಿಡ್ತೈತಿ, ಇನ್ನು ಕೆಲವ್ರಿಗೆ 9ರಾಗ ಆಕತಿ, ಮತ್ತೊಬ್ರಿಗೆ 9 ಮುಗಿದು 10ರಾಗ ಆಕತಿ. ಆ ಹೆರಿಗೆನೂ ಬರೋದ್ರ ಲೆಕ್ಕಿಲ್ಲ. ಒಂಥರ ಸುಖೂದ್ಲೆ ಕುಂತಿದ್ದಲ್ಲ, ಆಮೇಲೆ ಹೆಚ್ಚಿಗೆ ಕೆಲಸ ಮಾಡಿದ್ರೆ ಇದ್ರೂ ಇರ್ಬೋದು. ಹುಷಾರಿ, ಒಳಗೂ ಮುಕ್ಕೋಬೇಕು ಬೇಡ, ಒಲ್ ಬೇಡ, ಇಲ್ಲ ಕುಂದಿರ್ತೇನೆ. ಯವ್ವ, ಅಲ್ಲೇ ನ್ಯಾಗೊಂದಿ ಮ್ಯಾಗ ನಾನು ಫೋನ್ ಇಟ್ಟ ಒಂಚೂರು ಕೊಡವ, ನನ್ನ ಗಂಡಗೊಂದು ಫೋನ್ ಮಾಡ್ತೇನೆ. ಅಲ್ವಾ, ನಿಮ್ಮಪ್ಪ ಗಾಡಿ ಹೇಳಕ್ ಹೋಗ್ಯಾರಲ್ಲ. ಹ್ಞೂ, ನಂಗೆ ಯಾಕೋ ಸಮಾಧಾನ ಆಗವಲ್ತು. ಗಾಡಿಗೆ ಹೇಳ್ಕೊಲ್ಲಪ್ಪ, ನಾ ಬರೀ ನನ್ನ ಗಂಡಗೆ ಫೋನ್ ಮಾಡ್ತೇನೆ ಬೇ. ಇರ್ಲಿ ಕೊಡು, ಈಕಿನ ಕೊಡು. ಯಾ ಹೆಣ್ಮಕ್ಳಿಗಾದ್ರೂ ಹೆರಿಗೆ ಆಗೋ ಹೊತ್ನ್ಯಾಗ ತನ್ನ ಗಂಡ ಜೊತೆಗಿರ್ಬೇಕು, ತನ್ನ ಗಂಡ ನನ್ನ ಕಷ್ಟದೊಳಗೆ ಭಾಗಿಯಾಗಬೇಕು. ಅವ ಒಂದು ಅವ್ನ ಮಕ ನೋಡಿದ್ರೆ ಅವ ಒಂಚೂರು ಕೈ ಹಿಡ್ಕೊಂಡ್ರೆ ಎಷ್ಟೋ ಸಮಾಧಾನ ಆಕೈತಿ ಗೊತ್ತನ. ಗಂಡನ್ಕಿಂತ ಹೆಚ್ಚು ಯಾವುದೂ ಇಲ್ಲ. ಮೊದಲು ಫೋನ್ ಮಾಡಿ ಬರಲಿ ಪಾಪ. ಹೌದವ್ವ, ನೀ ಹೇಳೋದು ಬರಬರಿ. ಮತ್ತು ನನಗೆ ಹಂಗೆ ಅನಿಸ್ವಲ್ತಲ್ಲ. ನೀ ಡಿಫ್ರೆಂಟ್ ಅದಿ, ನೀನ ಮನ್ಯಾನ ಮಾವನ ಲಗ್ನ ಅದೆಲ್ಲ, ಗಂಡ ಗಂಡನ ಮನಿ, ಅತ್ತಿ ಅತ್ತಿ ಮನಿ ಎಲ್ಲ ಕಿಮ್ಮತ್ತಿಲ್ದಂಗೆ ಆಗೈತಿ. ಅಜ್ಜಿ ನಿನ್ ಭಾಳ ಆತ್ ನೋಡು, ಕಿಮ್ಮತ್ತಿಲ್ದಂಗ ಐತಿ. ಏನ್ ನಿನ್ ಕಿಮ್ಮತ್ತಿಲ್ದಂಗ ಮಾತಾಡಿ ನಾನು? ನಂಗೆ ಅನಿಸ್ವಲ್ತು ಅಂತ ಹೇಳಿದೆ ಅಷ್ಟೇ. ಮೋಸ್ಟ್ಲಿ ನನಗೂ ಹೆರಿಗಾಗುವ ಹೊತ್ನಾಗ ಅನಿಸ್ಬೋದಾ ಏನ? ಹ್ಞೂ ಅನಿಸ್ತೈತಿ, ಯಾಕನ್ಸಲ್ಲ ಬಿಡು ಹೋಲ್. ಎಲ್ಲರಿಗೆ ಅದು ಆಗಂಗಿಲ್ಲ. ಯಾಕಂದ್ರೆ ಈಗ ಹೆಣ್ಮಕ್ಳು ಹೆರಿಗೆಗೆ ತವ್ರ ಮನೆಗೆ ಹೋದಾರ, ಮತ್ತೆ ಹೆರಿಗೆ ಆದ್ಮೇಲೆ ಗಂಡನ ಮನೆಯವರು ಗಂಡ ಬರೋದು ನೋಡೋದು, ಎಲ್ಲೇ ಒಬ್ರು ಜೊತೆಲೇ ಇದ್ದು ಹೆರಿಗೆ ಆಗುವ ಹೊತ್ನ್ಯಾಗ ಇರೋದು. ಹಾಂ ಬಿಡು ಹೋಲ್, ಅದಕ್ಕೆ ಯಾಕೆ ತೆರಿಗೆ ಕೆಡ್ಸ್ಕೊಂತಿ? ಫೋನ್ ಎಲ್ಲ ಇಟ್ಟ ನಂದಲ್ವ ಶಾಂತ? ನ್ಯಾಗೊಂದಿ ಮ್ಯಾಗ ಬೇ, ಇಲ್ಲೇ ಒಂದೊಂದ್ಸಲ ನೆಟ್ವರ್ಕ್ ಬರ್ತೈತಿ, ಒಂದೊಂದ್ಸಲ ಬರಲ್ಲಲ್ಲ, ಅದಕ್ಕೆ ಅಲ್ಲೇ ಇಟ್ಟೆ ನೋಡು. ಐತನ ತುಂಬ ಔಟು ಎಲ್ಲೇ? ಹಾಂ ಇಲ್ಲೈತಿ. ಅಯ್ಯಯ್ಯ, ಚಾರ್ಜೇ ಇಲ್ಲಲ್ಲೇ, ಸ್ವಿಚ್ ಆಫ್ ಆಗೈತಿ. ಅಯ್ಯೋ ದೇವ್ರೆ, ರಾತ್ರಿ ಹೌದು ಒಂದು 20% ಏನೋ 15% ಉಳಿದಿತ್ತು, ಅದು ನಾ ಲಕ್ಷ ಕೊಡಲಿಲ್ಲ ಏನೋ. ಥೋ, ಆಯ್ತು ಬೇ, ಚಾರ್ಜ್ ಇಡು, ಒಂದು 5 ನಿಮಿಷ 10 ನಿಮಿಷ ಬಿಟ್ಟೆ ಫೋನ್ ಮಾಡ್ತೀನಿ. ಒಂದೀಟು ಏನಾರ ಕುಡಿತೀಯನವ? ಚಾರ್ಜ್ ಇಟ್ಟೇನು ಫೋನ್? ಹ್ಞೂ, ಏನು ಬೇಡ. ನಾ ಇಲ್ಲೇ ಕುಂತಿರ್ತೇನೆ ಅವ್ವ, ಏನಾರ ಬೇಕಂದ್ರೆ ಏನಾರ ಆತಂದ್ರೆ ಹೇಳವ.
ಶಾಂತ ಇಲ್ಲಂತ ಬಾ, ಮುದ್ಕ್ಯಾನ್ ಗಾಡಿ ಇಲ್ಲ.
ಹೌದಪ್ಪ, ಮತ್ತೀಗ ಏನು ಮಾಡಿದ್ರೆ?
ಬಸ್ಸಿಗಂತ್ರ ಹೋಗೋದು ಸುಳ್ಳು. ಇದು ನಿನ್ ಗಂಡಗ ಫೋನ್ ಹಚ್ಚಿದೆ, ಎಬ್ಸಿದ್ರು. ಎಬ್ಸಿ ನಿನ್ ಫೋನ್ ಏನೋ ಸ್ವಿಚ್ ಆಫ್ ಆಗೈತಂತ ಅದ್ನ ಅಂದ ನಿನ್ ಗಂಡ. ಫೋನ್ ಹಚ್ಚಿದ್ದೆ ರೀ ಮಾವರ, ಶಾಂತನ್ ಫೋನ್ ಹತ್ವಲ್ತು, ಬರೇ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಹೇಳಾಕತೈತಿ ಅಂತ ಅಂದ. ಆಯ್ತ್ರಿ, ನಾನು ಹಿಂಗ ಸ್ವಲ್ಪ ಯಾಕ ಹೊಟ್ಟೆಗೆ ಜಳ ಜಳ ಆಗಾಕತೈತಿ ಅಂತ ಕುಂತಿದ್ಲಕ್ಕಿ ಫೋನ್ ನೋಡ್ಯಾಳ ಇಲ್ಲ ತಡ್ರಿ ಕೇಳ್ತಾನಿ ಅಂದೆ. ಅಷ್ಟ್ ಅಂದಿದ್ದು ಒಂದೇ ತಡ, ಅಯ್ಯೋ ನನ್ನ ಹೆಂಡತಿ ಆರಾಮದಾಳಿಲ್ರಿ, ನನ್ನ ಹೆಂಡತಿಗೆ ಏನಾಗೈತಿ, ಆರಾಮದಾಳಿಲ್ಲ, ನಾ ಬರ್ತೇನೆ ತಡ್ರಿ, ಈಗ ಬರ್ತೇನೆ ಈಗ ಬರ್ತೇನೆ ಅಂತೇಳಿ ಹೇಳ್ಯಾನೀಗ ಅಂತೇಳಿ ಅಂದ ಬರ್ತೇನೆ ಅಂತ ಹೇಳೇ ಬಿಟ್ಟ. ಈಗ ಬರ್ತಾನ ನೋಡಿ, ನಂದು ತಾಸು ಅಂದ್ರೆ ಬರ್ತಾರ ಈಗ.
ನೋಡವ, ಹೆಂಡ್ತಂದ್ರೆ ಎಷ್ಟು ಜೀವ, ನಿನ್ನ ಗಂಡ ಜೀವನ ಇಟ್ಟ ನಿನ್ ಮ್ಯಾಗ. <laughs> ಬರ್ತಾನಂತ ನೋಡು, ನೀನು ನೆನ್ಸಿದಿ, ಅವಂಗ ಸುದ್ದಿ ಮುಟ್ಟಿಂದ ಈಗ ಬಂದ ಬಿಡ್ತಾನ. ಹಾಂ, ಅವರಿಗೆ ನನ್ನಿಲ್ಲಿ ಕಳ್ಸಕ್ಕೆ ಮನ್ಸಿದ್ದಿಲ್ಲ, ಬ್ಯಾಡ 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 ಅಂತಿದ್ರು. ಛೇ, ನಾನು ಹೊರಗೆಲ್ಲರ ಮದುವೆ ಮಾಡ್ಕೊಂಡಿದ್ರ ಹಿಂಗೆ ಎಕ್ಸ್ಪೀರಿಯನ್ಸ್ ಆಕ್ಕಿತ್ತು ಏನೋ. ನನಗೂ ನನ್ನ ಗಂಡ ನೋಡ್ಬೇಕು ಅನಿಸ್ತಿತ್ತು ಏನೋ. ಅವ್ರಿಗೂ ನಾನು ಬಿಟ್ಟಿರೋಕ್ಕಾಗ್ಲಾರ್ದ ಹಿಂಗೆ ಓಡ್ ಬರ್ತಿದ್ರು ಏನೋ. ಇದು ಐತೆ ನಮ್ಮ ಮಾವ ಸಾದಿ ಅಡಿ ನೋಡಿ ಎಲ್ಲ ಕುಂತತೆ ಏನೋ. ಅಲ್ಲಿ ಹೋಗೈತಿ ಊರಿಗೆ. ಇಲ್ಲಿ ಏನು ಹೊಟ್ಟಿರೋದಾಳ ಏನು ಬಾಗೈತಿ ಬಿಟ್ಟೈತೆ ಮೇಡಮ್. ನಮ್ಮ ಮಾವನ ಜೊತೆ ನಾವು ರೊಮ್ಯಾಂಟಿಕ್ ಇದೆ, ರೊಮ್ಯಾಂಟಿಕ್ಕಾಗಿ ಇರೋಕ್ಕಾಗೋಲ್ತು, ಯಾಕಂತ ಗೊತ್ತಾಗೋಲ್ತು. ಏನು ಮನೇನ ಮಾವ ಅಂತೇಳೋ ಏನೋ. ನಾನು ಹೊರಗೆ ಮದುವೆ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಈಗ ಅದನ್ನಂದ್ರೆ ನನಗೆ ಅಸಹ್ಯ ಆಕತಿ. ಹೋಲ್ ಬಿಡು. ನೋಡು, ಹೆಂಡತಿಗೆ ಹಿಂಗಾಗೈತೆ ಅನ್ನತ್ಲೆ ಹೆಂಗೆ ಓಡ್ ಬರಾಕತ್ತಾನ ಗಂಡ. ಪುಣ್ಯ ಮಾಡಾಳ ನಮ್ಮಕ್ಕ. ಹ್ಞೂ.